ಮೊದಲು ಒಂದು ಗುರುಕುಲ ಅಂತ ಇತ್ತು.
ಹೌದು,
ಗುರುಕುಲ ಮತ್ತೆ ಗುರುಗಳ ಶಿಷ್ಯರನ್ನು ಸೇರ್ಸೋಕೆ ಹೋದರೆ ಮೊದಲು ಗುರುಗಳು ಅವರು ಮೊದಲು ಗೋ ಸಂಪತ್ ಅನ್ನು ಸಂರಕ್ಷಣೆ ಮಾಡೋದನ್ನೇ ಕಲಿಸ್ತಿದ್ರು. ಹೆಚ್ಚು ನಮ್ಮ ಗುರು ಮುನಿ ಹಿಂದೆ ಋಷಿಮುನಿಗಳೆಲ್ಲ ಗೋ ಸಂಪತ್ ಬಗ್ಗೆನೇ ಗಮನ ಕೊಟ್ಟಿರ್ತಕ್ಕಂಥದ್ದು. ಹಿಂದೆ ರೈತರೆಲ್ಲ ಶಕ್ತಿಯುತರಾದ ಕಾರಣ ಇಷ್ಟೇ, ಅವರ ನಮ್ಮ ದೇಶೀಯ ಹಸುಗಳ ಹಾಲು, ಮೊಸರು ಇವೆಲ್ಲ ತಿಂದ್ಬಿಟ್ಟು ಅಷ್ಟು ಶಕ್ತಿ ಇದ್ದಾಗಿದ್ರು. ಹೀಗಾಗಿ ಮಧ್ಯದಲ್ಲಿ ಈ ಬ್ರಿಟಿಷ್ನ ಕಾಲದಲ್ಲಿ ಏನಾದರೂ ಮಾಡಿ ಈ ಸಂಸ್ಕೃತಿಯನ್ನು ಹೊಡಿಬೇಕು ಅನ್ನೋ ಉದ್ದೇಶದಿಂದ ಕಸಾಯಿಖಾನೆಗಳನ್ನೆಲ್ಲ ಕರೆದುಬಿಟ್ಟು ಇವತ್ತೆಲ್ಲ ಕಸಾಯಿಖಾನೆಗಳಿಗೆ ಕಳಿಸೋ ಒಂದು ವ್ಯವಸ್ಥೆ ಆಗಿ ಹೋಗ್ಬಿಡ್ತು. ಈ ದಿನಕರ ಬಂದ ಮೇಲೆ ಸುತ್ತಮುತ್ತ ಹಳ್ಳಿಗಳೆಲ್ಲ ಇಲ್ಲಿ ಬಂದು ಕೃತಕವಾಗಿ ಗರ್ಭಧಾರಣೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ಕರುಗಳು ಇದರಿಂದ ಉತ್ಪತ್ತಿಯಾಗಿದೆ.
ಕರುಗಳು ಹಾಕಿದ್ದಾರೆ,
ಈಗ 4-5 ವರ್ಷದಲ್ಲಿ ಸಾಕಷ್ಟು ಕರುಗಳು ಕೊಟ್ಟಿದೆ, ಬೇರೆ ಬೇರೆ ಎಲ್ಲ ಬಂದು ಹೇಳ್ತಾರೆ.
ಕೊಟ್ಟಿದೆ.
ಅದರಿಂದ ತುಂಬ ಅನುಕೂಲ ಆಗಿದೆ ಇವ ಏರಿಯಾ ತುಂಬ ಹಳ್ಳಿಗಳಲ್ಲಿ ಈ ಕಡೆ.
ಅಲ್ಲಿ ನಮಸ್ಕಾರ ನನ್ನ ವೀಕ್ಷಕರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮತ್ತು ಸಿದ್ದನಕಟ್ಟೆ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲೊಬ್ರು ಒಂದು ಗೋಶಾಲೆ ನಡೆಸ್ತಾ ಇದ್ದಾರೆ. ಎಲ್ಲ ಇಲ್ಲಿರುವಂತ ಒಂದಷ್ಟು ದೇಸಿ ಹಸುಗಳನ್ನ ಉಳಿಸೋದು ಮತ್ತೆ ಸಂರಕ್ಷಣೆ ಮಾಡೋದು ಇವರ ಮುಖ್ಯ ಉದ್ದೇಶ ಆಗಿದೆ. ಬನ್ನಿ ನೋಡೋಣ ಯಾವ ತರ ಇದೆ ಈ ಗೋಶಾಲೆ ಅಂತ. ವಿಡಿಯೋ ಸ್ವಲ್ಪ ಲೆಂತಿ ಆಗಿರುತ್ತೆ, ದಯವಿಟ್ಟು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಈ ಗೋಶಾಲೆ ನಡೆಸ್ತಾ ಇರುವಂತ ಗುರುಗಳ ಹತ್ರ ಮಾತಾಡೋಣ, ಅವ್ರು ಯಾವ ತರ ನಡೆಸ್ತಾ ಇದಾರೆ ಅಂತ ಪ್ರತಿಯೊಂದು ಅವ್ರ ಹತ್ರ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಹರಿ ನಾವು ಶ್ರೀನಿವಾಸಾಚಾರ್ಯ ಅಂತ, ಸಿದ್ದನಕಟ್ಟೆ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ಕಳೆದ 6 ವರ್ಷಗಳಿಂದ ನಾವು ಗೋಶಾಲೆಯನ್ನು ಪ್ರಾರಂಭ ಮಾಡಿರೋದು. ಕಾರಣ ಇಷ್ಟೇ, ಹಿಂದೆ ಹಳ್ಳಿಗಳಲ್ಲೂ ಜಗತ್ಪರಿಸಿದ್ಧವಾಗಿದ್ದು, ಯಾಕೆ ಗೋ ಸಂಪತ್ತು ಎಲ್ಲಿತ್ತೋ ಅಲ್ಲಿ ಅಭಿವೃದ್ಧಿ ಇತ್ತು. ಆಗೇನಾಗುತ್ತೆ ಅಂದರೆ ಪ್ರತಿಯೊಂದು ಮನೆಯಲ್ಲೂ 3-4 ಹಸು, ಸೀಮೆ ಹಸುಗಳು, ಸೀಮೆ ಅಲ್ಲ ನಮ್ಮ ದೇಶಿ ಹಸುಗಳಿತ್ತು. ಬರ್ತಾ ಬರ್ತಾ ಹಾಲಿನ ಉತ್ಪತ್ತಿಗೋಸ್ಕರ ನಮ್ಮ ದೇಶ ಸಂಘರ್ಷಿ ಬೇರೆ ತಳಿಗಳನ್ನು ತಂದು, ಅದು ನಿಜವಾದ ಹಸುಗಳಲ್ಲ, ಅದು ಒಂದು ಫ್ಯಾಕ್ಟ್ರಿ ಥರ ಆಗೋಗ್ಬಿಟ್ಟಿದೆ. ಬೇರೆ ಬೇರೆ ರಾಸಾಯನಿಕ ಮಿಶ್ರಿತವಾಗ್ತಕ್ಕಂಥ ಬೂಸಗಳು ಇವನ್ನೆಲ್ಲ ಹಾಕ್ಬಿಟ್ಟು ಅದಕ್ಕಾಗಿ ಅದು ನಾವು ನಿಜವಾದ ಹಾಲನ್ನು ಪಡಿತಾ ಇಲ್ಲ, ಅದು ವಿಷಮುಕ್ತವಾದ ಹಾಲರ್ತಕ್ಕಂಥದ್ದು. ಒಂದು ಹಿಂದೆ ರೈತರೆಲ್ಲ ಶಕ್ತಿಯುತರಾದ ಕಾರಣ ಇಷ್ಟೇ, ಅವರ ನಮ್ಮ ದೇಶೀಯ ಹಸುಗಳ ಹಾಲು, ಮೊಸರು ಇವೆಲ್ಲ ತಿಂದ್ಬಿಟ್ಟು ಅಷ್ಟು ಶಕ್ತಿ ಇದ್ದಾಗಿದ್ರು. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಣ್ಮರೆ ಆಗ್ತಾ ಇದೆ. ಹಳ್ಳಿಗಳಲ್ಲೂ ಸಹ ಮೊದಲು ಒಂದು ಮನೆಯಲ್ಲಿ 3-4 ಹಸುಗಳಿದ್ದು, ಇವತ್ತು ನೋಡಿದ್ರು ಒಂದು ಇವತ್ತು ನಮ್ಮ ದೇಶೀಯ ಹಸುಗಳು ಇಲ್ಲವೇ ಇಲ್ಲ.
ಹೌದು,
ತುಂಬ ಕನಿಷ್ಠ ಸ್ಥಿತಿಗೆ ಹೋಗ್ಬಿಟ್ಟಿದೆ. ಎಲ್ಲಿ ಯಾವುದೇ ನೋಡಿದರೂ ಇವತ್ತು ಸರಿಯಾದ ರೀತಿ ಇಲ್ಲವೇ ಇಲ್ಲ. ಆದರೆ ಅದರಿಂದ ಹಾಲಿಗೋಸ್ಕರ ಉತ್ಪನ್ನ ಮಾರಾಟಕ್ಕೋಸ್ಕರ ಇವತ್ತು ಹಳ್ಳಿಗಳಲ್ಲಿ ಯಾವ ರೈತರು ಸಹ ಹಾಲನ್ನು ಕುಡಿತಾ ಇಲ್ಲ. ಅವರು ನಿಷ್ಕ್ರಿಯರಾಗ್ಬಿಟ್ಟಿದ್ದಾರೆ. ಆ ಮಟ್ಟಕ್ಕೆ ಆಗೋಗ್ಬಿಟ್ಟಿದೆ. ಈಗ ಗೋ ಸಂಪತ್ತು ಉಳಿಬೇಕು ಅನ್ನೋ ಉದ್ದೇಶದಿಂದ ನಾವು ಕಳೆದ 6 ವರ್ಷಗಳಿಂದ ನಮ್ಮ ಒಂದು ಸಂರಕ್ಷಣೆ ಏನೋ ಆದರೆ ಯಥಾಚಿತ ಎಷ್ಟು ಶಕ್ತಿ ಬೇಕೋ ಅಷ್ಟನ್ನು ಪ್ರಾರಂಭ ಮಾಡಿದ್ದೀವಿ, ನಡೀತಾ ಇದೆ.
ನಡೀತಾ ಇದೆ. ಓಕೆ ಸರ್, ಈ ಗೋ ಸಂರಕ್ಷಣೆ ಮಾಡೋಕ್ಕೂ ಮುಂಚೆ ನೀವು ಏನ್ ಮಾಡ್ತಾ ಇದ್ರಿ? ಏನ ಉದ್ಯೋಗದಲ್ಲಿದ್ರ? ಯಾವ ತರ ನೀವು?
ನಾವು ದೇವಸ್ಥಾನದ ಅರ್ಚಕರಾಗಿ
ಅರ್ಚಕರು. ಎಲ್ಲಿ ಸರ್, ಯಾವ ದೇವಸ್ಥಾನದ?
ಇಲ್ಲಿ ಚಿಕ್ಕನಾಯಕನಹಳ್ಳಿ ಸಿದ್ದನಕಟ್ಟೆ ಅಂತ, ಸಿದ್ದನಕಟ್ಟೆ ಶ್ರೀನಿವಾಸ ಆಂಜನೇಯ ಸ್ವಾಮಿ ಅರ್ಚಕರಾಗಿ ಸೇವೆ ಮಾಡ್ತಾ ಇದ್ದು, ಇದಕ್ಕೆಲ್ಲ ನಮಗೆ ಸಂಘದ ಪ್ರೇರಣೆ, ಸಂಘದ ಪ್ರೇರಣೆಯಾಗಿ ನಾವು ಮಾಡ್ತಕ್ಕಂಥದ್ದು.
ಸಿದ್ದನಕಟ್ಟೆ ದೇವಸ್ಥಾನದ ಅರ್ಚಕರು. ಹೌದು.
ನನಗೆ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಬೆಂಗಳೂರಿನಲ್ಲಿದ್ದ, ಇನ್ನೊಬ್ಬ ಚೆನ್ನೈನಲ್ಲಿ.
ಓಕೆ.
ಅವನು ಚೆನ್ನೈಲಿರತಕ್ಕಂಥ ಒಂದು ಒಡನಾಟ, ಸ್ವಾಮಿಗಳ ಒಡನಾಟದಿಂದ ಒಂದು ನೀನು ಗೋ ಸಂಪತ್ತನ್ನು ಮಾಡಪ್ಪ ಅಂತ ಅವರಿಗೆ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ.
ಮಾಡಿದ್ರ. ಹಾ,
ಬಂದು ನನ್ನ ಹತ್ರ ಕೇಳ್ಕೊಂಡ, ಮಾಡೋಣ ನಮ್ಮ ಅಣ್ಣ ಅಂತ, ಅಣ್ಣ ಅಂತಲೇ ಕರೆಯೋದು ಅಣ್ಣ.
ಹೌದು, ನಮ್ಮ ಕಡೆಲ್ಲ ಹಾಗೆ ಕರೆಯೋದು, ಅಣ್ಣ ಅಂತಾನೆ ಕರೆಯೋದು ನಾವು.
ಆದ್ದರಿಂದ ಪ್ರಾರಂಭ ಮಾಡೋದು ಅದೇನೋ ಭಗವತ್ತಿಚ್ಛೆ. ತಕ್ಷಣ ನಾವು ಪ್ರಾರಂಭ ಮಾಡಿದ ತಕ್ಷಣ ಇಲ್ಲಿ ಒಂದು 2 ಎಕರೆ ಜಮೀನು ಸಿಕ್ತಂದರೆ ತಕ್ಷಣ ಆಯಿತು.
ಕ್ರೈಕ. ಹಾ,
ಪ್ರಾರಂಭ ಮಾಡೋದು ಅದೇನೋ ಆಗ್ತಾ ಆಗ್ತಾ ಈ ಮಟ್ಟಕ್ಕೊಂದು ಬೆಳೆದಿದೆ. ಇವತ್ತು 30 ಹಸುಗಳು ಇವತ್ತು ನಮ್ಮ ಗೋಶಾಲೆಯಲ್ಲಿ. ಎಲ್ಲ ನಾವು ಹಾಲಿಗೋಸ್ಕರ ಮಾಡಿಲ್ಲ, ಯಾವಾದರೂ ವಯಸ್ಸಾಗಿರೋ ಎಲ್ಲವೂ ತಂದು ಬಿಡ್ತಾ ಇದ್ದಾರೆ, ಅವನ್ನೆಲ್ಲ ಸಂರಕ್ಷಣೆ ಮಾಡ್ತಾ ಇದೆ.
ಇಲ್ಲಿ ಅಕ್ಕಪಕ್ಕದ ಭಾಗದಲ್ಲೆಲ್ಲ ಈಗ ತಂದು ಬಿಡ್ತಾ ಇದಾರ
ಬಿಡ್ತಾ ಇದ್ದಾರೆ ವಯಸ್ಸಾಗಿರೋ ಅದು.
ವಯಸ್ಸಾಗಿರುವಂತ.
ಮತ್ತು
ನಿಮ್ಮ ಗೋಗಳನ್ನ ನೋಡೋಣ
ಬನ್ನಿ. ಹಾಂ, ವಿಶ್ವಮಾತಾ goshala. ನಾವು ದನಗಳ ಅಂದರೆ ನಮ್ಮ ಗೋವುಗಳನ್ನು ಪರಿಚಯ ಮಾಡ್ಕೊಂಡ ಒಳಗಡೆ ಬನ್ನಿ.
ಬನ್ನಿ ಸರ್, ನೋಡೋಣ ಹೇಗೆ. ಇದು ನಿಮ್ಮ ಗೋಶಾಲೆಯ ಮುಖ್ಯ ದ್ವಾರನ?
ಇದು ಮುಖ್ಯ ದ್ವಾರ, ಇದು ಉತ್ತರ ದ್ವಾರ, ಇದು ಪೂರ್ವ ದ್ವಾರ ಎರಡು ಇದೆ, ಎರಡು ದ್ವಾರ ಇದೆ ಆ ಕಡೆ.
ಇದು ಉತ್ತರದ್ದು. ಓ, ಎರಡು ದ್ವಾರ ಇದೆ. ಏನಾದ್ರೂ ಆ ಎರಡು ದ್ವಾರ ಇಟ್ಟಿರೋದಕ್ಕೆ ಏನಾದ್ರೂ ಸೈಂಟಿಫಿಕ್ ರೀಸನ್ ಇದೆಯಾ ಗೋಶಾಲೆಗೆ?
ಹೌದು, ಉತ್ತರ ದಕ್ಷಿಣಮುಖವಾಗಿ ಒಳಗಡೆ ಹೋಗಬೇಕು ಗೋವುಗಳು.
ಒಳಗಡೆ ಹೋಗ್ಬೇಕು ಅಂತ. ಓಕೆ ಸರ್, ಬನ್ನಿ.
ಇದು ಒಂದು ಆಫೀಸ್ ಮಾಡ್ಕೊಂಡಿದ್ದೀವಿ ಇಲ್ಲೇ ಗೋಶಾಲೆಗೆ, ಯಾರಾದ್ರೂ ಅತಿಥಿಗಳು ಬಂದರೆ ಎಂತಾಗ ಒಂದು ಇದೆ.
ಹಾ ಹಾ, ಕಲ್ಕೊಂಡ್ರಕ್ಕೆ ಅಂತ.
ಅದು ಚೆನ್ನಾಗಿ ಮೊದಲು ಶುರುವಲ್ಲಿ ಮಾತಾಡಿದ್ದು.
ಕೊಠಡಿ ಇಲ್ಲಿ ಗೋಪಾಲಕರ ಕೊಠಡಿ ಇರ್ತಕ್ಕಂಥದ್ದು.
ಇದು ಗೋಪಾಲಕರ ಕೊಠಡಿ. ಹಾ ಹಾ. ಎಷ್ಟು ಜನ ಗೋಪಾಲಕರಿದ್ದಾರೆ?
ಎರಡು ಫ್ಯಾಮಿಲಿ, ಎರಡು ಕುಟುಂಬಗಳಿದೆ, ಎರಡು ಕುಟುಂಬಗಳಿದೆ.
ಎರಡು ಕುಟುಂಬಗಳಿದ್ದಾರೆ. ಹಾ,
ನಾವು ಪ್ರಾಕೃತಿಕವಾಗಿ ಹಿಂದಿನ ಒಂದು ಶೈಲಿಯಲ್ಲೇ ಇವತ್ತು ನಾವು ನಿರ್ಮಾಣ ಮಾಡಿರ್ತಕ್ಕಂಥ goshala ಇರ್ತಕ್ಕಂಥದ್ದು ಇದು.
ಹೌದು, ಕಾಣ್ತಾ ಇದೆ ಎಲ್ಲ ಪೂರ್ತಿ ಕಲ್ ಕಂಬಗಳು ಮತ್ತೆ ಕಲ್ ಗೋಡೆಗಳು.
ಹಂಚು ಇರ್ತಕ್ಕಂಥ ಒಂದು ಕಲ್ವ. ಹೌದು,
ಹೆಂಚು.
ಆದಷ್ಟು
ತೆಂಗಿನ ಮರಗಳು,
ಓ, ಆದಷ್ಟು ಎಲ್ಲ ತೆಂಗಿನ.
ತೆಂಗಿನ ಮರದಲ್ಲೇ ಮಾಡಿರ್ತಕ್ಕಂಥ ಗೋಶಾಲೆ ಇರ್ತಕ್ಕಂಥ
ಆದಷ್ಟು ಪ್ರಾಕೃತಿಕವಾದ ವಸ್ತುಗಳನ್ನು ಬಳಸಿ ನಿರ್ಮಾಣವಾಗಿರುವಂತ ಒಂದು ಕಟ್ಟಡ.
ನಿರ್ಮಾಣ ಮಾಡಿರ್ತಕ್ಕಂಥ
ಸಿಮೆಂಟಿನ ಬಳಕೆಯನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿರುವಂತ ಇದು.
ಕಲ್ಲುಗಳು, ಕಲ್ಲು ಹಾಕಿ.
ಅದೇ ಕೆಲವೊಂದು ಕಡೆ ಆಗಿರಬಹುದೇನೋ ಸಿಮೆಂಟಿನ ಒಂದು ಇದು ಆದಷ್ಟು ಪ್ರಾಕೃತಿಕವಾಗಿಯೇ ಇರಬೇಕು ಮಾಡಿದ್ದು.
ಹೌದು, ಇದ್ದೇ ಇರುತ್ತೆ. ಈಗ
ನಮ್ಮ ಗೋಶಾಲೆಯಲ್ಲಿ ಸುಮಾರು 30 ಹಸುಗಳಿದೆ.
ಹಾ ಹಾ
ಅದರಲ್ಲಿ ವಯಸ್ಸಾಗಿರ್ತಕ್ಕಂಥವು ತಂದುಬಿಟ್ಟಿದ್ದಾರೆ, ಅವನ್ನು ಸಹ ನಾವು ಪೋಷಣೆ ಮಾಡ್ತಾ ಇರ್ತಕ್ಕಂಥದ್ದು.
ಮಾಡ್ತಾ ಇದ್ದೀರಾ.
ಇವು ಸುರಭಿ ಅಂತ ಅಂದ್ಬಿಟ್ಟು ಮೊದಲನೇ ಗೋಶಾಲೆ ಬಂದಿರತಕ್ಕಂಥ ಸುರಭಿ ಇವಳ ಹೆಸರು.
ಸುರಭಿ. ಹಾ ಹಾ
ದಿನಕರ ಅಂತ ಒಬ್ಬ ಗುರೂಜಿಯವರು ತಿಪ್ಟೂರ್ನಲ್ಲಿರ್ತಕ್ಕಂಥವ್ರು ಕೊಟ್ಟರು. ಈ ಸುತ್ತಮುತ್ತಲ್ಲಿ ಯಾವ ಹೋರಿಗಳು ಇರಲಿಲ್ಲ ಇಲ್ಲಿ ಹಳ್ಳೀಲಿ, ಎಲ್ಲ ಆಸ್ಪತ್ರೆಗಳು ಹೋಗೋರು. ಈಗ ನಾವು ಈ ದಿನಕರ ಬಂದ ಮೇಲೆ ಸುತ್ತಮುತ್ತ ಹಳ್ಳಿಗಳೆಲ್ಲ ಇಲ್ಲಿ ಬಂದು ಕೃತಕವಾಗಿ ಗರ್ಭಧಾರಣೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾ ಹಾ
ಸಾಕಷ್ಟು ಕರುಗಳು ಇದರಿಂದ ಉತ್ಪತ್ತಿಯಾಗಿದೆ.
ಕರುಗಳು ಹಾಕಿದ್ದಾರೆ,
ಈಗ 4-5 ವರ್ಷದಲ್ಲಿ ಸಾಕಷ್ಟು ಕರುಗಳನ್ನು ಕೊಟ್ಟಿದೆ. ಬೇರೆ ಬೇರೆ ಎಲ್ಲ ಬಂದು ಹೇಳ್ತಾರೆ.
ಕೊಟ್ಟಿದೆ
ಅದರಿಂದ ತುಂಬ ಅನುಕೂಲ ಆಗಿದೆ ಇವಾಗ ತುಂಬ ಹಳ್ಳಿಗಳಲ್ಲಿ ಈ ಕಡೆ
ಹಳ್ಳಿಗಳಲ್ಲಿ. ಹೌದು, ಈಗೆಲ್ಲ ತುಂಬಾ ಸುಮ್ಮನೆ ಈ ಸಹಜವಾಗಿ ನಡೆಯುವಂತ ಕ್ರಿಯೆನ ಈಗೆಲ್ಲ ಇಂಜೆಕ್ಷನ್ ಅದರಿಂದ ಆಗ್ಬಿಟ್ಟಿದೆ.
ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಅದು
ಸೊ ಇದೊಂದು ನಿಜವಾಗ್ಲೂ ನಿಮ್ ಗೋಶಾಲೆಯಿಂದ ಒಂದು ಒಳ್ಳೆ ಸಹಾಯ ಆಗ್ತಾ ಇದೆ ಸುತ್ತಮುತ್ತ ಜನಗಳಿಗೆ.
ಅದ
ಸೊ ನಿಮ್ಮ ಗೋಶಾಲೆಯಲ್ಲಿ ದಿನಕರನ ಕರುಗಳು ಯಾವಾದ್ರು ಇದ್ದಾರಾ?
ಹಾಂ ಇದೆ. ಸುರಭಿ ಮಗನೇ
ಓ, ಸುರಭಿ ಮಗ ದಿನಕರನ ಮಗ.
ದಿನಕರ.
ಓಕೆ,
ಹಿಂದೆ ಹಳ್ಳಿಗಳು ಸಮೃದ್ಧಿಯಾಗಿದ್ದು, ಸಮೃದ್ಧಿಗೆ ಕಾರಣ ಆಗಿನ ಗೋಸಂಪತ್ತು ಆಗಿತ್ತು. ಆಗ ಆ ಗೋಸಂಪತ್ತಿನಿಂದ ತಿಂದಂಥ ಆಹಾರದಿಂದ ರೈತರು ಸಹ ಸದೃಢರಾಗಿ ಕೆಲಸ ಮಾಡ್ತಾಯಿದ್ರು. ಕಾರಣ ಬರ್ತಾ ಏನಾಗಿದೆ, ಗೋಸಂತತಿ ಹಾಳಾಗೋ ಸ್ಥಿತಿ ಬಂತು. ಏಕೆಂದರೆ ರೈತರು ಈ ರೈತ ಜೀವನವನ್ನು ಬಿಟ್ಟು ವಲಸೆ ಹೋಗಕ್ಕೆ ನಿಂತುಕೊಂಡ್ರು. ವಲಸೆ ಹೋದಾಗಾಯಿತು. ಇಲ್ಲಿ ನಾವು ಯಾವ ಒಂದು ಬೆನ್ನೆಲುಬು ರೈತನ ಗೋಶಾಮ ಅಂತಂದು ಅದನ್ನೆಲ್ಲ ಮರೆತಾಗ ಇವತ್ತೆಲ್ಲ ಪ್ರಕೃತಿನೇ ಹಾಳಾಗ್ತಾ ಇದೆ. ಗೋಸಮಂತ ಎಲ್ಲಿರುತ್ತೋ ಅಲ್ಲಿ ಪ್ರಕೃತಿ ಶುದ್ಧವಾಗಿರ್ತಾ ಇತ್ತು. ಅದರಿಂದ ನಾವೊಂದು ಹೆಚ್ಚಿಗಿಂಚ ಒಂದು ಸೇವೆ ಅನ್ನೋ ಅಭಿಪ್ರಾಯದಿಂದ ಪ್ರತಿಯೊಬ್ಬ ರೈತರು ಸಹ ಈ ಕೆಲಸವನ್ನು ಮಾಡಬೇಕು. ಬರೀ ಗೋಶಾಲೆ ಮಾಡಬಾರ್ದು.
ಹೌದು, ನೀವು ಹೇಳ್ದಂಗೆ ಬರೀ ಗೋಶಾಲೆಗಳಲ್ಲಿ ಗೋ ಸೇವೆಗಳು ನಡಿಬಾರ್ದು.
ಹಾಂ, ಆಗಬಾರ್ದು.
ಆದಷ್ಟು ಮತ್ತೆ ಹಳೇದ್ ಹೇಗಿತ್ತಲ್ಲ ಆತರ ಮತ್ತೆ ಎಲ್ಲಾ ರೈತರು ಮನೆಗಳಲ್ಲಿ ಅಟ್ಲೀಸ್ಟ್ ಒಂದು ಆದ್ರೂ ಒಂದು ನಾಟಿ ಹಸುಗಳು ಇರ್ಬೇಕು ಖಂಡಿತ.
ಹಿಂದೆ ಏನಿದು ಹಾಂ ಹಾಂ ಕರುಗಳು ಹಾಂ ಹಸುಗಳು ಇರಬೇಕಾಯ್ತು. ಹಾಂ,
ಆಗೊಂದ್ ಮನೆ ಅಂದ್ರೆ ಖಂಡಿತ ಒಂದು ಎರಡು ಹಸು ಇದ್ದೇ ಇರೋದು.
ಅದು ಇರಬೇಕು. ಹಿಂದೆ ನೋಡ್ರಿ, ಮೊದಲು ಒಂದು ಗುರುಕುಲ ಅಂತ ಇತ್ತು.
ಹೌದು
ಗುರುಕುಲ ಮತ್ತೆ ಗುರುಗಳ ಶಿಷ್ಯರನ್ನು ಸೇರ್ಸಕ್ಕೆ ಹೋದರೆ ಮೊದಲು ಗುರುಗಳು ಅವರು ಮೊದಲು ಗೋ ಸಂಪತ್ ಅಂದು ಸಂರಕ್ಷಣೆ ಮಾಡೋದನ್ನೇ ಕಲಿಸ್ತಿದ್ರು.
ಹೌದು,
ನಂತರ ನಂತರ ವಿದ್ಯಾ ಇದು ಮಾಡ್ತಾರೆ.
ವಿದ್ಯಾಭ್ಯಾಸ ಹೇಳ್ಕೊಡೋರು. ಹೌದು,
ಮೊದಲು ಹೆಚ್ಚು ನಮ್ಮ ಗುರು ಮುನಿ ಹಿಂದೆ ಋಷಿಮುನಿಗಳೆಲ್ಲ ಗೋ ಸಂಪತ್ ಬಗ್ಗೆನೇ ಗಮನ ಕೊಟ್ಟಿರ್ತಕ್ಕಂಥದ್ದು.
ನಾವು ಹಿಂದೆಲ್ಲ ಗುರುಕುಲದಲ್ಲೇ ವಿದ್ಯಾಭ್ಯಾಸ ಇರ್ತಕ್ಕಂಥದ್ದು. ನಾವು ಗುರುಕುಲಕ್ಕೆ ಹೋದಾಗ ಮಕ್ಕಳನ್ನು ಅಲ್ಲಿ ಬಿಟ್ಟಾಗ ಮೊದಲು ಗೋ ಸಂರಕ್ಷಣೆ ಬಗ್ಗೆ ಹಲವಾರು ವರ್ಷಗಳು ಗುರುಗಳು ಅವರಿಗೆ ನಿವೃತ್ತಿ ಮಾಡ್ತಾಯಿದ್ರು. ಇನ್ನು ಒಂದು ಗುಂಪುಗಳು ಮಾಡ್ತಾಯಿದ್ರು. ಈ ಗುಂಪುಗಳಲ್ಲಿ ನೀನು ದನಗಳನ್ನು ಗೋ ಸಂರಕ್ಷಣೆ ಮಾಡು, ಈ ಗುಂಪಿನಲ್ಲಿ ನೀ ಮಾಡು. ಈಗ ಬರ್ತಾ ಬರ್ತಕ್ಕಂಥ ಆ ಗುಂಪುಗಳನ್ನು ನೋಡ್ತಕ್ಕಂಥ ಹೆಸರುಗಳಲ್ಲೇ ಗೋತ್ರ ಅಂತ ಹುಟ್ಟಿರೋದು ಇವತ್ತು. ಗೋ ಸಂರಕ್ಷಣೆ ಮಾಡ್ತಾ ಇದ್ದಂಥ ಕಾಲದಲ್ಲಿ ಗೋತ್ರ ಅಂತಕ್ಕಂಥದ್ದು ಹುಟ್ಟಿರೋದು ಋಷಿಮುನಿಗಳು.
ಗೋ ಸಂರಕ್ಷಣೆ ಮಾಡ್ತಾ ಇದ್ದಂತ ಗುಂಪುಗಳ ಹೆಸರು.
ಇವತ್ತು ನಾವೇನು ಗೋತ್ರಗಳು ಅಂತ ಹೇಳ್ತಾ ಇದೀವಿ, ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಒಂದು ಭಾಗ್ಯ ಅದು. ಇವು ನಾವು ಏನು ಗೋತ್ರಗಳು ಹೇಳ್ಕೊಂತಕ್ಕಂಥ
ಅಂದ್ರೆ ಈ ಒಂದು ಮುಖ್ಯವಾದ ವಿಚಾರ ಹೇಳಿದ್ರಿ. ಈಗ ತುಂಬಾ ಹಳೆ ಕಾಲದಲ್ಲಿ ಈಗ ಫಸ್ಟ್ ಒಂದು ಗುರುಕುಲ ಅಂತ ಹೋದ್ರೆ ಫಸ್ಟ್ ಗೋ ಸೇವೆ ಮಾಡ್ಬೇಕು, ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳೋರು. ಈಗಿಂದ್ರಲ್ಲಿ ಸೊ ಅದೆಲ್ಲ ಆಲ್ಮೋಸ್ಟ್ ನಿಂತೇ ಹೋಗಿದೆ. ಸೊ ನಿಮ್ ಪ್ರಕಾರ ಏನಕ್ಕಾಗ ಆಕ್ಚುಲಿ ಗುರುಗಳು ಗೋ ಸೇವೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ರು?
ಮಹತ್ತರವಾದ ಗೋಶಾಲೆಯಲ್ಲಿ ಇಡೀ ದೇವಾನು ದೇವತೆಗಳೇ ಸಹ ಗೋವಿನಲ್ಲಿ ಆವಿರ್ಭಾವ ಆಗಿದ್ದಾವೆ. ಆವಿರ್ಭಾವ ಆಗಿರೋದು ಅದಕ್ಕೊಂದು ಉದಾಹರಣೆ ನಾನು ಹೇಳ್ತೀನಿ. ಎಲ್ಲ ದೇವತೆಗಳು ಬಂದು ಗೋವನ್ನು ಆಶ್ರಯ ಮಾಡ್ಕೊತವೆ. ಕೊನೆಗೆ ಲಕ್ಷ್ಮಿ ಗೋಮಾತೆಯನ್ನು ಕೇಳ್ಕೊತಾರೆ, ಎಲ್ಲ ದೇವತೆಗಳು ನನ್ನಲ್ಲಿದೆ, ನಾನು ಎಲ್ಲಿ ಬರಬೇಕು ಅಂತ ಕೇಳ್ತಾಳೆ ಲಕ್ಷ್ಮಿ. ಅದಕ್ಕೆ ಹೇಳ್ತಾರೆ, ತಾಯಿ ಎಲ್ಲ ಸ್ಥಾನಗಳು ಎಲ್ಲ ಬತ್ತಿಯ ಎಲ್ಲ ದೇವಾನು ದೇವತೆಗಳು ನನ್ನಲ್ಲಿ ಆಶ್ರಯ ಮಾಡ್ಕೊಂಡ್ಬಿಟ್ಟಿದ್ದಾವೆ, ಗೋಮಯ ಮಾತ್ರ ಉಳಿದಿರೋದು ಅಂತ ಹೇಳ್ತಾರೆ. ಗೋಮಾತೆ ಹೇಳ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಅದಕ್ಕಿಂತ ಪವಿತ್ರವಾದ ಸ್ಥಾನ ನನಗಿನ್ನೆಲ್ಲೂ ಇಲ್ಲ, ನನಗದು ಆ ಜಾಗ ಕೊಡೋದು. ಇವತ್ತು ಗೋಮಯದಲ್ಲಿರ್ತ ಲಕ್ಷ್ಮಿನೇ ವಾಸಸ್ಥಾನ ಆಗಿರ್ತಕ್ಕಂಥ ಭಾಗ. ಅದರಿಂದ ಆ ಗೋಮಯದಿಂದ ಅಷ್ಟು ಪವಿತ್ರತೆ ಇದೆ. ಅದರ ಪಂಚಗವ್ಯ ಒಂದು ಸಾರಿ ತಗೊಂಡು ಅಂದರೆ ಇಡೀ ನಮ್ಮ ದೇಹನೇ ಅಷ್ಟು ಪರಿಶುದ್ಧವಾಗ್ತಾ ಇದೆ. ಅಷ್ಟು ಇನ್ಯಾವುದರಲ್ಲೂ ಗೋಮಯದಲ್ಲಿ ನಾವು ಬೇರೆ ಬೇರೆ ಮಲಗಳಲ್ಲೆಲ್ಲ ವಾಸನೆ ಬರುತ್ತೆ, ಆದರೆ ಇವತ್ತು ಯಾವತ್ತೂ ಅದು ಪವಿತ್ರವಾದ ಒಂದು ಗೋಮಯ ಇದೆ ಇವತ್ತು ಮಹಾಲಕ್ಷ್ಮಿ ಆಸ್ಥಾನದಲ್ಲಿ. ಹೀಗೆ ಕಾರಣ ಅಂತ ಏನಾಯಿತು, ಈಗ ಬರ್ತಾ ಬರ್ತಾ ಬಹಳ ಸಮೃದ್ಧಿ ಆಗಿರ್ತಕ್ಕಂಥ ಹಳ್ಳಿ ನಮ್ಮ ಹಳ್ಳಿಗಳು ಎಲ್ಲ ಕಾರಣಾಂತರದಿಂದ ಮಧ್ಯದಲ್ಲಿ ಈ ಬ್ರಿಟಿಷ್ನ ಕಾಲದಲ್ಲಿ ಏನಾದರೂ ಮಾಡಿ ಈ ಸಂಸ್ಕೃತಿಯನ್ನು ಹೊಡಿಬೇಕು ಅನ್ನೋ ಉದ್ದೇಶದಿಂದ ಕಸಾಯಿಖಾನೆಗಳನ್ನೆಲ್ಲ ಕರೆದುಬಿಟ್ಟು ಇವತ್ತೆಲ್ಲ ಕಸಾಯಿಖಾನೆಗಳಿಗೆ ಕಳಿಸೋ ಒಂದು ವ್ಯವಸ್ಥೆ ಆಗಿ ಹೋಗ್ಬಿಡ್ತು. ಬರ್ತಾ ಬರ್ತಾ ಇನ್ನೊಂದು ಮಧ್ಯದಲ್ಲಿ ಏನಾಯಿತು, ಹಾಲು ಹೆಚ್ಚು ಬೇಕು ಅಂತಕ್ಕಂಥ ಬೇರೆ ಬೇರೆ ಹಸುಗಳು, ಅಂದರೆ ನಮ್ಮ ದೇಶೀಯ ಹಸುಗಳಲ್ಲ, ಅವ್ರಿಗೇನು ಹಾಲು ಬೇಕು, ಅದಕ್ಕೆ ಹಾಲು ಕೊಡ್ತಕ್ಕಂಥದ್ದಕ್ಕೆ ಕೆಮಿಕಲ್ಸ್ ಅಂದರೆ ರಾಸಾಯನಿಕ ಮುಕ್ತವಾದ ಬೂಸಾಗಳನ್ನೆಲ್ಲ ಹಾಕಿ ಇವತ್ತು ನಿಜವಾದ ಹಾಲನ್ನು ನಾವು ಪಡಿತಾ ಇಲ್ಲ. ಅದು ನಿಜವಾದ ಹಾಲು ಪಡಿಬೇಕಾದ್ರೆ ಮತ್ತೆ ನಾವು ಹಿಂದೆ ಹೋಗಬೇಕು. ಪ್ರತಿಯೊಂದು ಹಳ್ಳಿಗಳಲ್ಲಿ ಪ್ರತಿಯೊಬ್ಬ ರೈತನೂ ಸಹ ಇವತ್ತು ಗೋಮಾತೆ ಕಡೆಗೆ ನಾವು ಹೋದರೆ ನಮ್ಮ ಜೀವನ ಉಳಿಯಾಗುತ್ತೆ. ಇವತ್ತು ಪ್ರಕೃತಿಯನ್ನು ಹಾಳು ಮಾಡಿದ್ದೀವಿ. ಆ ಪ್ರಕೃತಿಯ ಸುಲಭವಾಗಿ ಮತ್ತೆ ಪ್ರಕೃತಿ ಉದ್ಭವಿಸಬೇಕಾದ್ರೆ ಪ್ರತಿಯೊಬ್ಬ ರೈತನೂ ಸಹ, ಇವತ್ತು ವಿದ್ಯಾವಂತರು ಎಲ್ಲರೂ ಸಹ ನಗರಗಳಲ್ಲಿ ಸೇರಿಬಿಟ್ಟು ಹಳ್ಳಿ ಇವತ್ತು ಬರಿದಾಗ್ತಾ ಇದೆ. ಅದರಿಂದ ನಾವು ಗೋ ಸಂಪತ್ತು ಉಳಿಸಲಿಲ್ಲ ಅಂದರೆ ಮುಂದೊಂದು ದಿನ ನಮ್ಮ ಸರ್ವನಾಶ ಆಗುವ ಒಂದು ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇಲ್ಲ. ಹಸುಗಳನ್ನು ಹಳ್ಳಿಗಳಲ್ಲೇ ನೋಡ್ತಾ ಇಲ್ಲ. ಅದರಿಂದ ನಾವು ಪ್ರತಿಯೊಬ್ಬರು ಗೋಶಾಲೆಗಳೆಲ್ಲ, ಪ್ರತಿಯೊಬ್ಬರು ರೈತರು ಸಹ ನಾವು ಗೋಮಾತೆಯನ್ನು ಸಾಕಬೇಕು ಅಂತ. ಗೋಮಯ ಉತ್ಪತ್ತಿ, ಆ ಗೋಮಯದಿಂದಲೇ ಇವತ್ತು ನಾವೆಲ್ಲ ಹಳ್ಳಿಗಳಲ್ಲಿ ಆಶ್ರಮ ಮೊದಲು ಇಡೀ ಮನೆಯನ್ನು ಸಾರಿಸ್ತಕ್ಕಂಥ ಸಾರಿನಾಗ ಅಲ್ಲಿ ಬ್ಯಾಕ್ಟೀರಿಯಾಗಳು ಸಹ ಒಡೆದು ಹೋಗತಕ್ಕಂಥ ಶಕ್ತಿ ಆ ಗೋಮಯದಲ್ಲಿತ್ತು. ಹಿರಿಯರು ಹಿಂದೆ ನಮ್ಮ ಪೂರ್ವಿಕರು ತಿಳ್ಕೊಂಡಿದ್ರು. ಆದರೆ ಹಿಂದೆಲ್ಲ ಗೋಮಯದಿಂದಲೇ ಮನೆಗಳೆಲ್ಲ ಸಾರಿಸ್ತಾರೆ.
ಸಾರಿಸ್ತಾ ಇದ್ರು.
ಇವತ್ತೇನಾಗಿದೆ ಅಂದರೆ ಅನೇಕ ರೋಗಗಳನ್ನ ಉತ್ಪತ್ತಿ ಮಾಡ್ತಕ್ಕಂಥ ಬೇರೆ ಬೇರೆ ಕಲ್ಲುಗಳನ್ನು ಹಾಕಿಸ್ತಾ ಇದ್ದೀವಿ. ಗೋಮಯವನ್ನು ಕಳ್ಕೊಂಡಿದ್ದೀವಿ. ಗೋಮಯದ ಅಷ್ಟೊಂದು ಪ್ರಕೃತಿಗೂ ಅಷ್ಟೊಂದು ಶಕ್ತಿ ಇದೆ ಎಲ್ಲ ಇದರಿಂದಲೂ ಗೋಮಯದಿಂದ.
ಹೌದು, ನನ್ಗೆ ತುಂಬಾ ಚೆನ್ನಾಗಿ ಜ್ಞಾಪನ ಇದೆ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಸೊ ನಮ್ಮ ಮನೆ ಏನೋ ಹಬ್ಬ ಬಂತು ಅಂದ್ರೆ ಮನೆ ಮುಂದಕ್ಕೆ ಗೋಮಯದಿಂದ ಸಾರ್ಸೋರು.
ಹೌದು, ಮೊದಲು ಗೋಮಯ ಸಾರಿ
ಇವಾಗಿಂದ ನೀವ್ ಹೇಳ್ದಂಗೆ ಅದು ಹೋಗ್ಬಿಟ್ಟಿದೆ. ಬರೀ ಈಗ ಎಲ್ಲಿ ನೋಡಿದ್ರು ಗ್ರಾನೈಟ್ ಕಲ್ಲು, ಟೈಲ್ಸು.
ಎಲ್ಲ.
ಸೊ ಹಿಂಗ ಆಗ್ಬಿಟ್ಟು ಅದ್ರ ಮೇಲೆ ಗೋಮಯ ಹಾಕಿದ್ರೆ ಜಾರ್ ಬೀಳೋ ತರ ಆ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ವಿ. ಸೊ ನಾವು ಬೀಳೋದಲ್ದಿರ ನಮ್ ಜೊತೆಗೆ ನಮ್ ಪೂರ್ವಿಕರು ಏನೇನ್ ಮಾಡಿದ್ರು ಅದನ್ನೆಲ್ಲ ನಾವು ಸುಮ್ನೆ ಹಾಗೆ ಹಾಳ್ ಮಾಡ್ತಾ ಇದೀವಿ. ಖಂಡಿತ ಅದೊಂದು ಒಳ್ಳೆ ವಿಚಾರ ಹೇಳಿದ್ರಿ ನೀವು.
ನಾವು ಪ್ರತಿ ಪೌರ್ಣಮಿಲಿ ಪಂಚಗವ್ಯ ಚಿಕಿತ್ಸೆಯನ್ನು ಕೊಡ್ತಾ ಇದ್ವಿ. ಪಂಚಗವ್ಯ ಇಲ್ಲಿ ತಗೊಂಡು ಅದರ ಮಹತ್ವ ಹೇಗಿದೆ ಅಂದರೆ, ಒಂದು ಸಾರಿ ಒಂದು ಚಮಚ ಪಂಚಗವ್ಯನ ತಗೊಂಡು ಇಡೀ ದೇಹನ ಶುದ್ಧಿ ಮಾಡೋದು ಅಷ್ಟು ಶಕ್ತಿ ಇವತ್ತು ಪಂಚಗವ್ಯದಲ್ಲಿ ಇದೆ. ಅದು ಪ್ರತಿ ಪೌರ್ಣಮಿ ನಾವು ನಡ್ಸ್ಕೊಂಡ್ಬರ್ತಾ ಇದ್ದೀವಿ.
ಪ್ರತಿ ಪೌರ್ಣಮಿಲಿ ಇಲ್ಲಿ ನಿಮ್ಮ ಗೋಶಾಲೆಯಲ್ಲಿ ಕೊಡ್ತೀರಾ ಎಲ್ರಿಗೂ?
ಪಂಚಗವ್ಯ ಕೊಡ್ತಾ ಇದ್ದೀವಿ.
ಓಕೆ. ಸುಮಾರು ಒಂದು ಅಂದಾಜು ಒಂದು ಎಷ್ಟು ಜನ ಸೇರ್ತಾರೆ? ಈ
ಸುಮಾರು ಕಡಿಮೆ ಒಂದು 20 ಜನ ಬರ್ತಾರೆ.
20-25 ಜನ ಇಲ್ಲಿ ನಿಮ್ಮ ಸುತ್ತಮುತ್ತ ಅಲ್ಲಿ?
ಇನ್ನೂ ಅದರ ಮಹತ್ವ ಇನ್ನೂ ಹಳ್ಳಿ ಕಡೆಯಲ್ಲಿ ಗೊತ್ತಿಲ್ಲ. ಅದು ಹಳ್ಳಿ ಕಡೆ ಏನಾಗಿದೆ ಅಂದರೆ ಎಲ್ಲ ನಾವು ಸಾಕ್ಬಿಟ್ಟಿರೋದು, ಇದ್ರ ಮಹತ್ವ ಇನ್ನೂ ತಿಳ್ಕೊಬೇಕಾಗಿದೆ.
ಹೌದೌದು, ಖಂಡಿತ.
ಅವರು ಸಹ ಪ್ರತಿಯೊಬ್ಬರು ತಿಳ್ಕೊಬೇಕಾಗಿದೆ, ತಿಳ್ಕೊಂಡಿಲ್ಲ.
ಹೌದು, ಖಂಡಿತ.
ನಾವು ಒಂದು ಸ್ವಲ್ಪ ಉತ್ಪತ್ತಿ ಮಾಡ್ತಾ ಇದ್ದೀವಿ. ಪ್ರತಿ ಶ್ರಾವಣ ಮಾಸದಲ್ಲಿ ಗಣಪತಿ ಮತ್ತು ಬೆರಣಿಗಳನ್ನು ತಯಾರು ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಎಲ್ಲ
ಬೆರಣಿಗಳು. ಹಾಂ ಹಾಂ.
ಎಲ್ಲ ದೀಪಗಳು ಕಾರ್ತಿಕ್ ಮಾಸದಲ್ಲಿ ಇವೆಲ್ಲ ಕೊಡ್ತಾ ಇದ್ದೀವಿ ಮಾಡಿ ಮಾಡಿ.
ದೀಪ. ಹಾಂ ಹಾಂ ಹಾಂ. ಇದು ಪೂರ್ತಿ ಗೋಮಯದಲ್ಲಿ ಮಾಡಿರುವಂಥ ಗಣೇಶ.
ಪೂರ್ಣ ಗೋಮಯದಲ್ಲೇ ಮಾಡಿರ್ತಕ್ಕಂಥ
ಹಾಂ ಹಾಂ. ಸೊ ತುಂಬ ಚೆನ್ನಾಗಿ ಬಂದಿದೆ ಗಣೇಶ ಮೂರ್ತಿ.
ಹಾರ,
ಇದು ಬಿಟ್ಟರೆ ಬೇರೆ ಇನ್ನೇನ ಮಾಡ್ತೀರಾ ನೀವು ಗೋಮಯದಲ್ಲಿ?
ದೀಪಗಳು
ದೀಪಗಳು. ಹಾಂ ಹಾಂ.
ಪೂರ್ಣ ಗೋಮಯದಿಂದ ಮಾಡಿರ್ತಕ್ಕಂಥ ಹಾರ ಇದೆಲ್ಲ.
ಹಾರ ಇದು. ಓಕೆ. ಇದು ಎಲ್ಲಿ ಬಳಸಲಿಕ್ಕೆ? ಇದು ಬಾಗ್ಲಿಗ?
ಬಾಗಿಲಿಗೆ ಹಾಕಿರ್ತಕ್ಕಂಥ ಬಾಗಿಲಿಗೆ ಹಾಕ್ಬೋದು.
ಬಾಗ್ಲಿಗೆ. ಓ, ತುಂಬ ಚೆನ್ನಾಗಿ ಬಂದಿದೆ.
ನಮ್ಮ ಹಿಂದೂ ಸಂಸ್ಕೃತಿ ಉಳಿಬೇಕು ಅಂತಂದರೆ ಪ್ರತಿಯೊಬ್ಬ ನಾವು ಹಿಂದೆ ಏನಿದ್ದು ಅಲ್ಲಿಗೆ ಹೋಗಲೇಬೇಕಾಗಿದೆ. ಪ್ರತಿಯೊಬ್ಬ ರೈತರು ಬರ್ತಕ್ಕಂಥ ಪ್ರತಿಯೊಬ್ಬರು ಗೋವನ್ನು ಸಾಕಲೇಬೇಕು, ಸಾಕಿ ನಮ್ಮ ಹಿಂದಿನ ಸಂಸ್ಕೃತಿನ ಮೌಲ್ಯವನ್ನು ಕೊಂಡೊಯ್ಬೇಕು ಅಂತ ನನ್ನ
ಖಂಡಿತ ಸರ್, ತುಂಬಾನೇ ಧನ್ಯವಾದಗಳು ಸರ್. ನಿಮ್ಮ ಈ ಗೋ ಸಂರಕ್ಷಣೆ ಮತ್ತು ಗೋ ಸೇವೆ ಸದಾಕಾಲ ಇದೇ ತರ ನಡೀತಾ ಇರಲಿ. ನಿಜವಾಗ್ಲೂ ಭಗವಂತ ನಿಮ್ಗೆ ಇದೆಲ್ಲ ನಡೆಸೋ ಅಷ್ಟು ಶಕ್ತಿ ಕೊಡ್ಲಿ ಅಂತ ದೇವರಲ್ಲಿ ಬೇಡ್ಕೊಂತೀನಿ. ಧನ್ಯವಾದಗಳು ಸರ್.
ಎಲ್ಲ ಭಗವಂತನ ಕ್ರಿಯೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ತರ ಇತ್ತು ಈ ಗೋಶಾಲೆ ಅಂತ. ನಾವುಗಳು ಕೂಡ ಈ ಮತ್ತೆ ನಮ್ಮ ಹಳೆಯ ಮತ್ತೆ ಮರಳಿ ಗೂಡಿಗೆ ಅಂತ ನಾವುಗಳು ಕೂಡ ಒಂದಷ್ಟು ತುಂಬಾನೇ ಆಧುನಿಕತೆಯಿಂದ ತುಂಬಾನೇ ಒಂದಷ್ಟು ನಮ್ಮ ಹಿರಿಯರು ಮಾಡ್ಕೊಂಡ್ ಬಂದಿದ್ನೆಲ್ಲ ಮರೀತಾ ಇದೀವಿ. ಸೊ ಆದಷ್ಟು ನಾವು ಈ ತರ ಸಾಕಕ್ಕಾಗಿಲ್ಲ ಅಂದ್ರು ನಮ್ಮ ಮನೆಗಳಲ್ಲಿ ಸೊ ಈ ತರ ಒಂದಷ್ಟು ಗೋಶಾಲೆಗಳನ್ನ ನಿಮ್ಮ ಮಕ್ಳನ್ನ ಕರ್ಕೊಂಬನ್ನಿ, ಅವ್ರಿಗೆ ಪರಿಚಯ ಮಾಡಿಸಿ. ಯಾಕಂದ್ರೆ ಈಗ ಎಷ್ಟೋ ಜನ ಮಕ್ಳಿಗೆ ಒಂದು ಗೋ ಅಂದ್ರೆ ಹೇಗಿರುತ್ತೆ ಏನು ಅನ್ನೋದೇ ಮರ್ತೋಗಿದೆ. ಈಗಿನ ಬರೀ ನಾವು ಈ ಡೈರಿಯಲ್ಲಿ ನಂದಿನಿ ಹಾಲಲ್ಲಿ ತೋರ್ಸೋಂಥ ಫೋಟೋಗಳು ನೋಡಿ ಹಸು ಅಂದ್ರೆ ಇದೇ ಅನ್ನೋದು ಅವ್ರಿಗೊಂದು ಭಾವನೆ ಬಂದ್ಬಿಟ್ಟಿದೆ. ಈ ತರ ಒಂದಷ್ಟು ನಾಟಿ ಹಸುಗಳ ಇರೋ ಅಂತ ಒಂದಷ್ಟು ಗೋಶಾಲೆಗಳನ್ನ ವೀಕ್ಷಣೆ ಮಾಡಿ ಮಕ್ಳಿಗೂ ಇದ್ರ ಗೋವಿನ ಮಹತ್ವಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.